ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆರಾಯ ಅಬ್ಬರಿಸುತ್ತಿದ್ದಾನೆ. ಈ ಕಾರಣದಿಂದಾಗಿ KRS ಜಲಾಶಯಕ್ಕೆ ಭಾರಿ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಅಷ್ಟೇ ಪ್ರಮಾಣದ ನೀರನ್ನ ನದಿಗೆ ಬಿಡ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ನಾನು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. KRS ಜಲಾಶಯದಿಂದ ಭಾರಿ ಪ್ರಮಾಣದ ನೀರನ್ನ ನದಿಗೆ ಬಿಡಲಾಗ್ತಾ ಇರುವಂತದ್ದು. ಅಂದ್ರೆ ಕಳೆದ ಕೆಲವು ದಿನಗಳಿಂದ ಕಾಲ ಮಳೆರಾಯ ಬ್ರೇಕ್ ಅನ್ನ ಕೊಟ್ಟಿತ್ತು. ಬ್ರೇಕ್ ಕೊಟ್ಟಿದೆ ಅಂತ ಕಾರಣಕ್ಕೋಸ್ಕರ ಪ್ರತಿದಿನ ಸುಮಾರು 10,000 ಕ್ಯೂಸೆಕ್ಸ್ ನೀರನ್ನ ನದಿಗೆ ಬಿಡಲಾಗ್ತಾ ಇತ್ತು. ಆದ್ರೆ ಈಗ ಭಾರಿ ಪ್ರಮಾಣದ ನೀರನ್ನ ನದಿಗೆ ಬಿಡ್ತಾ ಇರುವಂತದ್ದು. ಅಂದ್ರೆ ಸುಮಾರು 50,000 ಕ್ಯೂಸೆಕ್ಸ್ ನೀರನ್ನ ನದಿಗೆ ಬಿಡಲಾಗ್ತಾ ಇದೆ. ಈ ರೀತಿಯಂತ ಕೆಲ ದಿನಗಳ ಹಿಂದೆ ಇದೆ ಇಷ್ಟೇ ಪ್ರಮಾಣದ ನೀರನ್ನ ಬಿಟ್ಟಿದ್ರು. ಆದ್ರೆ ಕೆಲ ದಿನಗಳ ಕಾಲ ಮಳೆರಾಯ ಬ್ರೇಕ್ ಕೊಟ್ಟಿತ್ತು. ಮಳೆರಾಯ ಬ್ರೇಕ್ ಕೊಟ್ಟಿದೆ ಅಂತ ಕಾರಣಕ್ಕೋಸ್ಕರ ಜಲಾಶಯದಿಂದ ನೀರಿನ ಪ್ರಮಾಣವನ್ನ ಕಡಿಮೆ ಮಾಡಲಾಗಿತ್ತು. ಈಗ ಮತ್ತೆ ಭಾರಿ ಪ್ರಮಾಣದಲ್ಲಿ ನೀರು ಬರ್ತಿರುವ ಕಾರಣಕ್ಕೋಸ್ಕರ ಅಷ್ಟೇ ಪ್ರಮಾಣದ ನೀರನ್ನ ನದಿಗೆ ಬಿಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ನದಿ ಪಾತ್ರದಲ್ಲಿ ಸಾಕಷ್ಟು ಪ್ರವಾಹದ ಭೀತಿ ಎದುರಾಗಿರುವಂತದ್ದು. Srirangapatna ದ ಹಲವು ಕಡೆ ಒಂದು ಪ್ರವಾಸಿ ತಾಣಗಳೇನಿದೆ ಅಲ್ಲೂ ಕೂಡ ಪ್ರವಾಹ ಭೀತಿ ಎದುರಾಗಿರುವಂತದ್ದು. ಇದೇ ರೀತಿಯಾದಂತ ಮತ್ತಷ್ಟು ಮಳೆ ಏನಾದ್ರೂ ಆದ್ರೆ ಮತ್ತಷ್ಟು ಪ್ರವಾಹ ಬರುವ ಸಾಧ್ಯತೆಗಳು ಕೂಡ ಇರುವಂತದ್ದು. ಸದ್ಯಕ್ಕೆ ಸುಮಾರು 1 ಲಕ್ಷಕ್ಕೂ ಕ್ಯೂಸೆಕ್ ಅಧಿಕ ನೀರನ್ನು ಬಿಟ್ಟದ್ರೆ ಆದ್ರೆ Srirangapatna ದ ಭಾಗದ ಹಲವು ಭಾಗಗಳಲ್ಲಿ ಮುಳುಗಡೆ ಆಗುತ್ತೆ. ಒಂದು ರೀತಿಯಲ್ಲಿ Srirangapatna ಮತ್ತೆ ನದಿ ಪಾತ್ರ ಏನು ಕಾವೇರಿ ನದಿ ಪಾತ್ರ ಏನೇನಿದೆ ಎಲ್ಲಾ ಭಾಗದಲ್ಲೂ ಕೂಡ ಒಂದು ರೀತಿಯಲ್ಲಿ ಪ್ರವಾಹ ಭೀತಿ ಎದುರಾಗಿರುವಂತದ್ದು. ಒಟ್ಟಾರೆ ಜೂನ್ನಲ್ಲೇ KRS ಜಲಾಶಯ ಭರ್ತಿಯಾಗಿತ್ತು. ಜಲಾಶಯ ಭರ್ತಿಯಾಗಿ ಸಂಪೂರ್ಣವಾಗಿ ಈಗ ನೀರನ್ನ ಅಂದ್ರೆ ಬರುವಂತ ನೀರನ್ನೇ ಬಿಡ್ತಾ ಇರುವಂತದ್ದು. KRS ಜಲಾಶಯಕ್ಕೆ ಸುಮಾರು 50,000 ಕ್ಯೂಸೆಕ್ಸ್ ಒಳಹರಿವು ಇರುವಂತದ್ದು. ಅಷ್ಟೇ ಪ್ರಮಾಣದ ನೀರನ್ನ ಈಗ ಹೊರಹರಿವಾಗಿ ಬಿಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚೌಧರಿ, TV9 Mandya.